Praise the Lord. ಪ್ರೀತಿಯ ದೇವರ ಜನರೇ, ದೇವರ ವಾಕ್ಯವು ನಮಗೆ ಪ್ರತಿದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆಯಾಗಿದೆ. ಬನ್ನಿ ಹಾಗಾದರೆ ಈ ದಿನದ ಕೃಪೆಯ ವಾಗ್ದಾನವನ್ನು ಧ್ಯಾನಿಸೋಣ. ಯೋವೇಲ 2:19, ನಿಮ್ಮನ್ನು ಅನ್ಯ ಜನಾಂಗಗಳ ನಿಂದೆಗೆ ಇನ್ನು ಗುರಿ ಮಾಡೆನು. ಪ್ರಿಯ ದೇವಜನರೇ, ನಮ್ಮ ದೇವರು ದಯೆಯು ಕೃಪೆಯು ದೀರ್ಘಶಾಂತಿಯು ಮಹಾಕೃಪೆಯುಳ್ಳವರು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡಬಹುದು. ಪ್ರಿಯರೇ, ದೇವರನ್ನು ನಂಬಿರುವ ನಿಮ್ಮನ್ನು ನಮ್ಮ ದೇವರು ಎಷ್ಟು ಮಾತ್ರಕ್ಕೂ ಕೈ ಬಿಡುವವರಲ್ಲ ಮತ್ತು ನೀವು ಆತನಿಗೆ ಮೊರೆ ಇಡುವಾಗ ಆತನು ನಿಮ್ಮ ಮೊರೆಗೆ ಸದುತ್ತರವನ್ನು ಕೊಡುವವರಾಗಿದ್ದಾರೆ. ಪ್ರಿಯರೇ, ನಮ್ಮ ದೇವರು ನಿಮ್ಮನ್ನು ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ಅನ್ಯ ಜನಾಂಗಗಳ ನಿಂದೆಗೆ ಗುರಿ ಮಾಡುವುದಿಲ್ಲ ಮತ್ತು ನಮ್ಮ ದೇವರು ನಿಮ್ಮನ್ನು ನಿಮ್ಮ ಜೊತೆಗಾರರಿಗಿಂತಲೂ ನಿಮ್ಮನ್ನು ಉನ್ನತ ಸ್ಥಿತಿಗೆ ತಂದು ನೀವು ಸಂತೋಷವಾಗಿರುವಂತೆ, ನೀವು ಆಶೀರ್ವಾದದಿಂದಿರುವಂತೆ ಮಾಡುತ್ತಾರೆ. God bless you. Amen.